ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಬ್ಬನ. ಅತ್ಯಾಚಾರದ ಆರೋಪಿಗೆ ಸರ್ಕಾರದಲ್ಲಿ ಮಂತ್ರಿಗಿರಿ ಕೊಡೋದು, ಅತ್ಯಾಚಾರದ ಆರೋಪವನ್ನು ಹೊತ್ತು ಜೈಲಿಗೆ ಹೋಗಿ ಬಂದರೂ ಆರೋಪಿ ವಿರುದ್ಧ ಪಕ್ಷ ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಇರೋದು, ಆರೋಪಿಯ ರಕ್ಷಣೆಗೆ ಸರ್ಕಾರನೇ ಪರೋಕ್ಷವಾಗಿ ನಿಲ್ಲೋದು, ಸಂತ್ರಸ್ತ ಕುಟುಂಬಕ್ಕೆ ಬೆದರಿಕೆಯನ್ನು ಹಾಕೋದು, ಅತ್ಯಾಚಾರ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾದ ಅಪರಾಧಿಗಳನ್ನು ಸನ್ನಡತೆ ಆಧಾರದಲ್ಲಿ ಬಿಡುಗಡೆ ಮಾಡೋದು, ಹಾಗೇನೆ ಪ್ರಭಾವಿ ರಾಜಕಾರಣಿ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾದರೂ ಕೂಡ ಆತನ ಬಂಧನ ಆಗದೇ ಇರೋದು, ಬಂಧನಕ್ಕೆ ತಡೆಯೊಡ್ಡುವಂತೆ ಪ್ರಭಾವವನ್ನು ಬೀರೋದು. ಈ ದೇಶವನ್ನ ಕಳೆದ 12 ವರ್ಷಗಳಿಂದ ಆಳ್ತಾ ಇರೋ ಅತ್ಯಂತ ಪ್ರಭಾವಿ ಪಕ್ಷ BJP ಈ ಎಲ್ಲ ಅನಿಷ್ಟಗಳನ್ನ ಮೈಗೂಡಿಸ್ಕೊಂಡಿದೆ. BJP ಸರ್ಕಾರದ ಆಡಳಿತ ಇರೋ ಹಲವು ರಾಜ್ಯಗಳಲ್ಲಿ ಹಾಗೂ ಆಡಳಿತ ಇಲ್ಲದಿದ್ರೂ ಪ್ರಭಾವ ಇರೋ ರಾಜ್ಯಗಳಲ್ಲಿ ಅತ್ಯಾಚಾರ ಆರೋಪಿಗಳ ರಕ್ಷಣೆಗಾಗಿ ಕೇಸರಿ ಪಕ್ಷ ನಡೆಸಿರೋ ಕಸರತ್ತುಗಳ ಉದಾಹರಣೆಗಳು ಬಹಳನೇ ಇದ್ದಾವೆ. ಈಗ ಉತ್ತರ ಪ್ರದೇಶದ ಉನ್ನಾವ್ BJP ಮಾಜಿ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ನ ದುಷ್ಕೃತ್ಯಗಳು ಮತ್ತೆ ಬೆಳಕಿಗೆ ಬಂದಿದ್ದಾವೆ. BJP ಯ ಮಾಜಿ ಶಾಸಕ ಅತ್ಯಾಚಾರ ಪ್ರಕರಣದ ಅಪರಾಧಿ ಕುಲ್ದೀಪ್ ಸಿಂಗ್ ಸೆಂಗಾರ್ಗೆ ವಿಚಾರಣಾ ನ್ಯಾಯಾಲಯ ವಿಧಿಸಿದ್ದ ಜೀವಾವಧಿ ಶಿಕ್ಷೆಯನ್ನ ದೆಹಲಿ ಹೈಕೋರ್ಟ್ ಅಮಾನತು ಮಾಡಿದೆ. ನ್ಯಾಯಾಲಯದ ಆದೇಶದ ವಿರುದ್ಧ ಸಂತ್ರಸ್ತೆ, ಆಕೆಯ ಕುಟುಂಬಸ್ಥರು ಹಾಗೇನೆ ಹೋರಾಟಗಾರರು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅವರ ಮೇಲೆ ದೆಹಲಿ ಪೊಲೀಸರು ದೌರ್ಜನ್ಯವನ್ನ ಎಸಗಿದ್ದಾರೆ. ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಉನ್ನಾಂವ್ ಅತ್ಯಾಚಾರ ಪ್ರಕರಣ 2017ರಲ್ಲಿ ನಡೆದಿತ್ತು. ಆಗಿನ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರದಲ್ಲಿ ಕುಲ್ದೀಪ್ ಸಿಂಗ್ ಸೆಂಗಾರ್ BJP ಶಾಸಕರಾಗಿದ್ರು. ಅದೇ ವರ್ಷ ಜೂನ್ 4ರಂದು 17 ವರ್ಷದ ಸಂತ್ರಸ್ತೆ ಕೆಲಸವನ್ನ ಕೇಳಿಕೊಂಡು ಆತನ ಮನೆಗೆ ಹೋಗಿದ್ದಾಗ ಆಕೆಯ ಮೇಲೆ ಶಾಸಕ ಅತ್ಯಾಚಾರವನ್ನ ಎಸಗಿದ್ದ. ಅಷ್ಟೇ ಅಲ್ಲ, ಆಕೆಗೆ ಬೆದರಿಕೆಯನ್ನ ಹಾಕಿ ಹಲವು ಬಾರಿ ಆಕೆಯ ಮೇಲೆ ನಿರಂತರವಾಗಿ ಅತ್ಯಾಚಾರವನ್ನ ಎಸಗಿದ್ದ. ಕಾಮುಕ ಶಾಸಕರ ದೌರ್ಜನ್ಯ ಮತ್ತು ಬೆದರಿಕೆಯಿಂದ ನೊಂದ ಸಂತ್ರಸ್ತೆ ಆಕೆಯ ಮೇಲಾಗ್ತಾ ಇರೋ ದೌರ್ಜನ್ಯಗಳ ಕುರಿತು ತಂದೆಯ ಬಳಿ ಹೇಳ್ಕೊಂಡಿದ್ಲು. 2018ರ ಏಪ್ರಿಲ್ನಲ್ಲಿ ಸಂತ್ರಸ್ತೆ ಮತ್ತು ಆಕೆಯ ತಂದೆ ಉನ್ನಾವ್ ಪೊಲೀಸ್ ಠಾಣೆಯಲ್ಲಿ ಶಾಸಕರ ವಿರುದ್ಧ ದೂರನ್ನ ದಾಖಲು ಮಾಡಿದ್ರು. ಆದರೆ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಲಿಲ್ಲ. ದೂರು ದಾಖಲಿಸಿದ ಕೆಲವೇ ಸಮಯದಲ್ಲಿ ಆರೋಪಿ ಸೆಂಗಾರ್ನ ಸಹೋದರ ಅತುಲ್ ಸಿಂಗ್ ಸೆಂಗಾರ್ ಮತ್ತು ಆತನ ಸಂಗಡಿಗರು ಸಂತ್ರಸ್ತೆಯ ತಂದೆ ಮೇಲೆ ದಾಳಿ ನಡೆಸಿದ್ರು, ಅಮಾನುಷವಾಗಿ ಥಳಿಸಿದ್ರು. ಈ ಘಟನೆಯಿಂದ ಜರ್ಜರಿತರಾದ ಸಂತ್ರಸ್ತೆಯ ತಂದೆ ಮುಖ್ಯಮಂತ್ರಿ ಸಿಎಂ ಯೋಗಿ ಆದಿತ್ಯನಾಥ್ ಮನೆ ಮುಂದೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಅವರ ಆತ್ಮಹತ್ಯೆಯ ಯತ್ನದ ಫಲವಾಗಿ ಈ ಪ್ರಕರಣ ಬೆಳಕಿಗೆ ಬಂತು. ಆರೋಪಿಯ ವಿರುದ್ಧ ಕ್ರಮವನ್ನು ಕೈಗೊಳ್ಳದೇ ಇರೋ ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆಯ ವಿರುದ್ಧ ಇಡೀ ದೇಶದಾದ್ಯಂತ ಆಕ್ರೋಶ ವ್ಯಕ್ತ ಆಯಿತು. ಪ್ರತಿಭಟನೆಗಳು ಭುಗಿಲೆದ್ವು. ಇದರ ಪರಿಣಾಮ ಪೊಲೀಸರು ಆರೋಪಿ ಸೆಂಗಾರ್ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡ್ರು. ಆದರೆ ಆತನನ್ನ ಬಂಧನ ಮಾಡಲಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಅತ್ಯಾಚಾರ ಪ್ರಕರಣ ಬೆಳಕಿಗೆ ಬಂದ ಮರುದಿನನೇ ಸಂತ್ರಸ್ತೆಯ ತಂದೆಯ ವಿರುದ್ಧ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ್ದಾರೆ ಅನ್ನೋ ಆರೋಪವನ್ನು ಹೊರಿಸಿ ಪೊಲೀಸರು ಅವರನ್ನ ಬಂಧನ ಮಾಡಿದ್ರು. ಏಪ್ರಿಲ್ 9ರಂದು ಪೊಲೀಸ್ ಕಸ್ಟಡಿಯಲ್ಲಿನೇ ಸಂತ್ರಸ್ತೆಯ ತಂದೆ ಸಾವನ್ನಪ್ಪಿದ್ರು. ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ಅವರ ದೇಹದಲ್ಲಿ ಗಂಭೀರ ಗಾಯಗಳಾಗಿರೋದು ಹಾಗೇನೆ ಆಂತರಿಕ ರಕ್ತಸ್ರಾವ ಆಗಿರೋದು ಕಂಡುಬಂತು. ಸೆಂಗಾರ್ನ ಪ್ರಭಾವದಿಂದ ಸಂತ್ರಸ್ತೆಯ ತಂದೆಯನ್ನ ಭೀಕರವಾಗಿ ಹೊಡೆದು ಕೊಲ್ಲಲಾಗಿದೆ ಅಂತ ಆರೋಪಿಸಲಾಯಿತು. ಅಷ್ಟೇ ಅಲ್ಲ, ಸಂತ್ರಸ್ತೆಗೂ ಕೂಡ ಬೆದರಿಕೆಗಳು ಬರೋದಕ್ಕೆ ಆರಂಭ ಆದವು. ಆದರೂ ನ್ಯಾಯಕ್ಕಾಗಿನ ಹೋರಾಟದಿಂದ ಹಿಂಜರಿಯದಿರೋ ಸಂತ್ರಸ್ತೆ ಆರೋಪಿ ಸೆಂಗಾರ್ನನ್ನ ಬಂಧನ ಮಾಡೋದಕ್ಕೆ ಪೊಲೀಸರ ನಡೆಯನ್ನ ಪ್ರಶ್ನೆ ಮಾಡಿ ನ್ಯಾಯಾಲಯದ ಮೊರೆ ಹೋದರು. ಕೋರ್ಟ್ ಆದೇಶದಂತೆ ಸೆಂಗಾರ್ನನ್ನ ಬಂಧನ ಮಾಡಲಾಯಿತು. ಈ ನಡುವೆನೆ ಸಂತ್ರಸ್ತೆಯ ಹತ್ಯೆಗೂ ಕೂಡ 3 ಬಾರಿ ಪ್ರಯತ್ನಗಳು ನಡೆದವು. ಪ್ರಮುಖವಾಗಿ 2019ರ ಜುಲೈ 28ರಂದು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಹಾಜರಾಗಿ ಮನೆಗೆ ಮರಳುವಾಗ ಸಂತ್ರಸ್ತೆ ಹಾಗೇನೆ ಆಕೆಯ ಇಬ್ಬರು ಚಿಕ್ಕಮ್ಮಂದಿರು ಹಾಗೇನೆ ವಕೀಲರು ಪ್ರಯಾಣ ಮಾಡ್ತಾ ಇದ್ದ ಕಾರಿಗೆ ಅಪಘಾತ ಮಾಡಿ ಕೊಲೆ ಮಾಡೋದಕ್ಕೆ ಯತ್ನ ಮಾಡಲಾಯಿತು. ಈ ಘಟನೆಯಲ್ಲಿ ಸಂತ್ರಸ್ತೆ ಮತ್ತು ವಕೀಲರು ಬದುಕುಳಿದ್ರು. ಇಬ್ಬರು ಚಿಕ್ಕಮ್ಮಂದಿರು ಸಾವನ್ನಪ್ಪಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದ ಸಂತ್ರಸ್ತೆಗೆ ಸುಮಾರು 100ಕ್ಕೂ ಹೆಚ್ಚು ಹೊಲಿಗೆಗಳನ್ನು ಹಾಕಲಾಯಿತು. ಅವರ ಕಾರಿಗೆ ಡಿಕ್ಕಿ ಅಪಘಾತ ಮಾಡಿದ ಟ್ರಕ್ನ ನಂಬರ್ ಪ್ಲೇಟ್ಗೆ ಕಪ್ಪು ಬಣ್ಣವನ್ನು ಬಳಿದು ಮುಚ್ಚಲಾಗಿತ್ತು. ಇದು ಸ್ಪಷ್ಟ ಕೊಲೆ ಯತ್ನ ಅನ್ನೋದು ಕಂಡುಬಂದಿತ್ತು. ಈ ಅಪಘಾತಕ್ಕೂ ಕೆಲವು ದಿನಗಳ ಹಿಂದಷ್ಟೇ ಆರೋಪಿ ಶಾಸಕ ಸೆಂಗಾರ್ ಆಕೆಗೆ ಸರಿಯಾದ ಶಾಸ್ತಿಯಾಗಲಿದೆ ಅಂತ ಮಾಧ್ಯಮಗಳ ಎದುರೇ ಹೇಳಿಕೆ ನೀಡಿದ್ದ. ಈ ಕೃತ್ಯದ ಹಿಂದೆ ಸೆಂಗಾರ್ನ ಸಹೋದರ ಮತ್ತು ಬೆಂಬಲಿಗರ ಕೈವಾಡ ಇದೆ ಅಂತ ಪ್ರಕರಣವನ್ನ ದಾಖಲು ಮಾಡಲಾಯಿತು. ಅತ್ಯಾಚಾರ, ಸಂತ್ರಸ್ತೆಯ ತಂದೆಯ ಸಾವು, ಕಾರು ಅಪಘಾತ ಮಾಡಿ ಚಿಕ್ಕಮ್ಮಂದಿರ ಕೊಲೆ ಮತ್ತು ಸಂತ್ರಸ್ತೆಯ ಕೊಲೆಯತ್ನ ಪ್ರಕರಣಗಳನ್ನು ಸಿಬಿಐ ತನಿಖೆಗೆ ವರ್ಗಾಯಿಸಲಾಯಿತು. ಅಷ್ಟೇ ಅಲ್ಲ, ಸಂತ್ರಸ್ತೆ ಮತ್ತು ಆಕೆಯ ಕುಟುಂಬಕ್ಕೆ ಕೇಂದ್ರ ಮೀಸಲು ಪೊಲೀಸ್ ಪಡೆಯಿಂದ ರಕ್ಷಣೆ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿತು. ಅಷ್ಟೇ ಅಲ್ಲ, ಪ್ರಕರಣದ ವಿಚಾರಣೆಯನ್ನ ಉತ್ತರ ಪ್ರದೇಶದ ಹೊರಗಿನ ನ್ಯಾಯಾಲಯದಲ್ಲಿ ನಡೆಸುವಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ನೀಡಿತು. ಪ್ರಕರಣಗಳ ತನಿಖೆಯನ್ನ ನಡೆಸಿದ ಸಿಬಿಐ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತು. ವಿಚಾರಣೆಯನ್ನ ನಡೆಸಿದ ದೆಹಲಿಯ ತಿಸ್ ಹಜಾರಿ ಸೆಷನ್ಸ್ ನ್ಯಾಯಾಲಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ 2019ರಲ್ಲಿ ತೀರ್ಪನ್ನ ಪ್ರಕಟ ಮಾಡಿತು. ಸೆಂಗಾರ್ನನ್ನ ಅಪರಾಧಿ ಅಂತ ಘೋಷಣೆ ಮಾಡಿತು. ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸಿತು. ಜೊತೆಗೆ ಸಂತ್ರಸ್ತೆಯ ತಂದೆ ಕಸ್ಟಡಿ ಸಾವು ಪ್ರಕರಣದಲ್ಲಿ ಸೆಂಗಾರ್ನನ್ನ ಜವಾಬ್ದಾರರನ್ನಾಗಿ ಮಾಡಿದ ನ್ಯಾಯಾಲಯ 2020ರಲ್ಲಿ ಆತನಿಗೆ 10 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತು. ಆದರೆ ಸಂತ್ರಸ್ತೆಯ ಮೇಲೆ ಅಪಘಾತ ಎಸಗಿ ಕೊಲೆ ಮಾಡೋದಕ್ಕೆ ಯತ್ನಿಸಿದ ಪ್ರಕರಣದಲ್ಲಿ ಷಡ್ಯಂತ್ರ ಸಾಬೀತಾಗದ ಕಾರಣ 2021ರಲ್ಲಿ ಸೆಂಗಾರ್, ಆತನ ಸಹೋದರ ಹಾಗೇನೆ ಸಹಚರರನ್ನ ಪ್ರಕರಣದಿಂದ ಖುಲಾಸೆಗೊಳಿಸಲಾಯಿತು. ಅತ್ಯಾಚಾರ ಪ್ರಕರಣದಲ್ಲಿ ನ್ಯಾಯಾಲಯ ವಿಧಿಸಿದ್ದ ಶಿಕ್ಷೆಯನ್ನ ಪ್ರಶ್ನೆ ಮಾಡಿ ಸೆಂಗಾರ್ ದೆಹಲಿ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ದ.
ಆತನ ಅರ್ಜಿ ವಿಚಾರಣೆಯನ್ನು ನಡೆಸಿರೋ ದೆಹಲಿ ಹೈಕೋರ್ಟ್ ಸೆಷನ್ಸ್ ನ್ಯಾಯಾಲಯ ವಿಧಿಸಿದ್ದ ಜೀವಾವಧಿ ಶಿಕ್ಷೆಗೆ ತಡೆಯನ್ನ ಒಡ್ಡಿದೆ. ಆತನ ಮೇಲ್ಮನವಿಯ ಅರ್ಜಿಗಳ ವಿಚಾರಣೆ ಪೂರ್ಣಗೊಳ್ಳೋವರೆಗೂ ಶಿಕ್ಷೆಯನ್ನ ಅಮಾನತಿನಲ್ಲಿ ಇಟ್ಟಿದೆ. ಆದಾಗ್ಯೂ ಸಂತ್ರಸ್ತೆ ತಂದೆಯ ಸಾವು ಪ್ರಕರಣದ ಶಿಕ್ಷೆ ಇನ್ನೂ ಕೂಡ ಮುಂದುವರೆದಿದೆ. ಅಪರಾಧಿ ಸೆಂಗಾರ್ ಜೈಲಿನಲ್ಲಿನೇ ಇದ್ದಾನೆ. 2018ರಲ್ಲಿ ಶಾಸಕನೂ ಆಗಿದ್ದ ಸೆಂಗಾರ್ ಎಸಗಿದ್ದ ಅತ್ಯಾಚಾರ ಕೃತ್ಯ ಬೆಳಕಿಗೆ ಬಂದರೂ BJP ಆತನ ವಿರುದ್ಧ ಯಾವುದೇ ಕ್ರಮವನ್ನ ಕೈಗೊಳ್ಳಲಿಲ್ಲ. ಸಂತ್ರಸ್ತೆಯ ತಂದೆಯ ಸಾವು ಮತ್ತು ಪ್ರಕರಣದ ವಿರುದ್ಧ ಇಡೀ ದೇಶದಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬಳಿಕ ಅಷ್ಟೇ ಆತನನ್ನ ಪಕ್ಷದಿಂದ ಅಮಾನತು ಮಾಡಲಾಯಿತು. ಆತ ಅಮಾನತುಗೊಂಡಿದ್ರು. 2019ರಲ್ಲಿ ಸಂತ್ರಸ್ತೆಯ ಕಾರು ಅಪಘಾತ ಮಾಡಿ ಕೊಲೆ ಯತ್ನ ನಡೆಯೋವರೆಗೂ ಆತ ಪಕ್ಷದೊಂದಿಗೆ ಸಂಪರ್ಕದಲ್ಲಿದ್ದ. ಸಂತ್ರಸ್ತೆಯ ಕೊಲೆ ಯತ್ನ ನಡೆದ ಬಳಿಕ 2019ರ ಆಗಸ್ಟ್ನಲ್ಲಿ ಆತನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. ಆದಾಗ್ಯೂ 2021ರ ಉತ್ತರ ಪ್ರದೇಶ ಪಂಚಾಯಿತಿ ಚುನಾವಣೆಯಲ್ಲಿ ಅಪರಾಧಿ ಸೆಂಗಾರ್ನ ಪತ್ನಿ ಸಂಗೀತಾ ಸೆಂಗಾರ್ಗೆ BJP ಟಿಕೆಟ್ ಅನ್ನ ನೀಡಿತು. ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಸೆಂಗಾರ್ ಪತ್ನಿ ಸಂಗೀತಾರನ್ನ ಉನ್ನಾವ್ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷೆಯಾಗಿ BJP ನೇಮಕ ಮಾಡಿತು. ಇದು ಅತ್ಯಾಚಾರಿಗಳ ವಿಚಾರದಲ್ಲಿ BJP ಹೊಂದಿರೋ ಧೋರಣೆಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.